ಎಲ್ರಿಗೂ ನಮಸ್ಕಾರ. ಕೃಷಿಕ್ ಸರ್ವೋದಯ ಫೌಂಡೇಶನ್ ಟ್ರಸ್ಟ್ ಮಂಡ್ಯ ವತಿಯಿಂದ ನಾನು ಡಾಕ್ಟರ್ ಎಸ್ ಟಿ ರಾಮಚಂದ್ರ, ನಿವೃತ್ತ ಜನರಲ್ ಮ್ಯಾನೇಜರ್, ಕೆನರಾ ಬ್ಯಾಂಕ್. ಈ ದಿನ ನಾವು ಬ್ಯಾಂಕಿಗಳಿಗೆ ಮಕ್ಕಳು, ಮಂಡ್ಯ ಜಿಲ್ಲೆ ಮಕ್ಕಳು ಯಾಕೆ ಸೇರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾದಂತಹ ಒಂದು ಗೋಷ್ಠಿಯನ್ನ ನಾವು ಇಟ್ಕೊಂಡಿದ್ದೀವಿ ಇವತ್ತು. ಆ ಗೋಷ್ಠಿಲಿ ನಾವೇನ್ ಹೇಳ್ತೀವಿ ಅಂದ್ರೆ, ಎಲ್ಲಾ ಪದವೀಧರರು ಬ್ಯಾಂಕಿಗೆ ಬರಬೇಕು. ಕಾರಣ, ಈ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕು, ಎಸ್ ಬಿ ಐ ಮತ್ತು ಕ್ಷೇತ್ರೀಯ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಕನ್ನಡೇತರರು ಜಾಸ್ತಿ ಬಂದು ಕನ್ನಡ ಜನತೆಗೆ ಬಹಳ ತೊಂದರೆ ಆಗ್ತಾ ಇದೆ. ಮತ್ತೆ ಇತ್ತೀಚೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖಾಲಿ ಇರುವ ಹುದ್ದೆಗಳನ್ನ ಎಲ್ಲ ಬ್ಯಾಂಕ್ಗಳು ಘೋಷಣೆ ಮಾಡಿದೆ. ಈಗ ಮಂಡ್ಯ ಜಿಲ್ಲೆಯ ಎಲ್ಲಾ ಪದವೀಧರರಲ್ಲಿ ಒಂದು ಮನವಿ, ದಯಮಾಡಿ ತಾವು ಎಸ್ ಬಿ ಐ ಬ್ಯಾಂಕಿಗೆ, ರಾಷ್ಟ್ರೀಕೃತ ಬ್ಯಾಂಕಿಗೆ ಮತ್ತೆ ಕ್ಷೇತ್ರೀಯ ಗ್ರಾಮೀಣ ಬ್ಯಾಂಕಿಗೆ ಏನು ಖಾಲಿ ಹುದ್ದೆಗೆ ಕರೆದಿದ್ದಾರೆ, ಅದಕ್ಕೆ ತಾವು ತಾವೇ ಅರ್ಜಿ ಹಾಕಿ ಅದರ ತರಬೇತಿಯನ್ನು ನಮ್ಮ ಕೃಷಿಕ್ ಸರ್ವೋದಯ ಫೌಂಡೇಶನ್ ಟ್ರಸ್ಟ್ ಮಂಡ್ಯದ ವತಿಯಿಂದ ಪಡೆದುಕೊಳ್ಬೇಕಂತ ನಾನು ಕೋರ್ತಾ ಇದ್ದೀನಿ. ಕಾರಣ, ನಾನು ಮೂರುವರೆ ದಶಕಗಳ ಕಾಲ ದೇಶದ ವಿಭಿನ್ನ ಭಾಗಗಳಲ್ಲಿ ಕೆಲಸ ಮಾಡಿ ನಿವೃತ್ತಿ ಹೊಂದ್ಮೇಲೆ ನಮ್ಮ ಜಿಲ್ಲೆಯಲ್ಲಿ ಮಕ್ಕಳು ಯಾಕೆ ಬ್ಯಾಂಕ್ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಕಳಕಳಿಯಿಂದ ನಾವು ಈ ರೀತಿಯಾದ ಒಂದು ಅಭಿಯಾನವನ್ನು ಮಾಡಿದ್ದೀವಿ. ಮಕ್ಕಳಿಗೆ ಒಳ್ಳೆಯ ತರಬೇತಿಯನ್ನ ನುರಿತ ಅಧ್ಯಾಪಕರಿಂದ ಮತ್ತೆ ಅನುಭವಿಗಳಿಂದ ಅವರಿಗೆ ಪ್ರಶಿಕ್ಷಣ ಕೊಡ್ತಾ ಇದ್ದೀವಿ. ಮತ್ತೆ ಅವ್ರ ಇರ್ಲಿಕ್ಕೆ ಕೊಠಡಿಗಳಿದೆ, ಹಾಸ್ಟೆಲ್ ಇದೆ, ಮತ್ತೆ ಒಳ್ಳೆ ಲೈಬ್ರರಿ ಇದೆ, ಮತ್ತೆ ಎಲ್ಲಾ ರೀತಿಯಾದಂತ ಅವ್ರಿಗೆ ಅನುಕೂಲಗಳನ್ನ ನಾವು ಮಾಡ್ಕೊಡ್ತಾ ಇದೀವಿ. ಈಗ ನಾನು ಮ- ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ತಮ್ಮ ಮಕ್ಕಳನ್ನ, ಪದವೀಧರರನ್ನ ಕೃಷಿಕ್ ಸರ್ವೋದಯ ಫೌಂಡೇಶನ್ ಎಲ್ಲಾ ತರಬೇತಿಗಳಿಗೆ K A S, I A S, police sub inspector, P D O ಏನೇನು ಖಾಲಿ ಇದೆ ಸರ್ಕಾರದ ಹುದ್ದೆಗಳು, ಆ ಹುದ್ದೆಗಳಿಗೆ ತರಬೇತಿಯನ್ನು ನಾವು ಕೊಡ್ತಾ ಇದ್ದೀವಿ. ಆ ತರಬೇತಿಗಳಿಗೆ ಬಂದು ಉಳ್ಕೋಬೇಕು ಅಂತ ಹೇಳಿ ನಾನು ಅವರಲ್ಲಿ ಕೋರ್ಕೊಳ್ತಾ ಇದ್ದೇನೆ. ನಮ್ದು ಒಂದು ವಿಶೇಷವಾದದ್ದು, ನಾವು ಯಾರು ಒಂದು ರೂಪಾಯಿ ತಗೊಳ್ದೇನೆ ಸ- ಸಮಾಜ ಸೇವೆ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ಯಾವುದೇ ರೀತಿಯ ಮಕ್ಕಳುಗಳು ಬರ್ಬೋದು, ಯಾವುದೇ ಜಾತಿ ಧರ್ಮ ಯಾವುದೋ ನಮ್ಮದ್ರಲ್ಲಿ ಇಲ್ಲ. ಪ್ರತಿಯೊಬ್ಬರು ಇಲ್ಲಿ ಬರಬೇಕು, ಬಂದು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅನ್ನೋದೇ ನಮ್ಮ ಆಸೆ. ಈಗ ಬ್ಯಾಂಕಿಗೆ ಬಂದ್ರೆ ಅವರಿಗೆ ತಿಂಗಳಿಗೆ ಒಳ್ಳೆ ಸಂಬಳ ಸಿಗುತ್ತೆ, ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ತಿಂಗಳಿಗೆ ಸಂಬಳ ಸಿಗುತ್ತೆ, ಅವರಿಗೆ ಬೇರೆ ಪರ್ಕ್ಸ್ ಸಿಗುತ್ತೆ, ಮತ್ತೆ ಸೆಕ್ಯೂರಿಟಿ ಸಿಗುತ್ತೆ, ಜಾಬ್, ಜನಗಳಿಗೆ ಸಹಾಯ ಮಾಡುವುದು, ದೇಶದ ಪ್ರಗತಿಗೆ ಕೈ ಜೋಡಿಸೋದು, ಮತ್ತೆ ಅವರು ಒಳ್ಳೆಯ ಉತ್ತಮ ಒಬ್ಬ ಜೀವನವನ್ನು ನಡೆಸಲಿಕ್ಕೆ ಬ್ಯಾಂಕ್ ಅಧಿಕಾರಿಗಳದ್ದು ಅನುಕೂಲ ಆಗುತ್ತೆ ಅಂತ ನಾನು ಕೇಳಿ ಹೇಳ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ತಾವು ಎಲ್ಲರೂ ಈ ಈ ಕೃಷಿಕ್ ಸರ್ವೋದಯ ಫೌಂಡೇಶನ್ ಟ್ರಸ್ಟ್ ಮಂಡ್ಯ ಏನಿದೆ ಅಲ್ಲಿಗೆ ಬಂದು ಇದರ ಅನುಕೂಲವನ್ನು ಪಡ್ಕೋಬೇಕಂತ ನಾನು ಕೇಳ್ಕೊತೀನಿ. ಇದು ಆ ಅಡ್ರೆಸ್ ಇಲ್ಲಿ ತಾವು ನೋಡಿರ್ಬೋದು, ಹಂಡ್ರೆಡ್ ಫೀಟ್ ರೋಡ್ ಪಕ್ಕ ಆದರ್ಶ ಸ್ಕೂಲ್ ಅಂತಿದೆ. ಆದರ್ಶ ಸ್ಕೂಲ್ ಹಿಂಭಾಗ ಕಾರ್ಸ್ವರಿ ರೋಡ್, ಕಾರ್ಸ್ವರಿ ರೋಡ್ ಆದರ್ಶ ಸ್ಕೂಲ್ ಹಿಂಭಾಗದಲ್ಲಿ ಬರುತ್ತೆ. ಅಲ್ಲಿ ಅಲ್ಲಿ ಎಲ್ಲ ಸುಸಜ್ಜಿತ ಕೊಠಡಿ ಇದೆ, ಲೈಬ್ರರಿ ಇದೆ, ಸ್ಟಡಿ ಸೆಂಟರ್ ಇದೆ, ಕಂಪ್ಯೂಟರ್ ಸೆಂಟರ್ ಇದೆ, ಮತ್ತೆ ಒಳ್ಳೆ ಪ್ರೊಫೆಸರ್ಸ್ ಇದ್ದಾರೆ. ಕಡಿಮೆ ದುಡ್ಡು, ಪುಕ್ಕಟೆ ಅಂತ ಒಂದು ವರ್ಡ್ ಇಲ್ಲ ಅಷ್ಟೇ. ಕಡಿಮೆ ದುಡ್ಡಲ್ಲಿ ಯಾರಾದ್ರೂ ಫೀಸ್ ಕಟ್ಟಕ್ಕೆ ಆಗ್ಲಿಲ್ಲ ಅಂದ್ರೆ ಫೀಸ್ ನಾವೇ ಕಟ್ಕೋತಾ ಇದೀವಿ. ಯಾರು ಹಾಸ್ಟೆಲ್ ಊಟಕ್ಕೆ ತೊಂದರೆ ಆದ್ರೆ ಊಟದ ವ್ಯವಸ್ಥೆ ನಾವು ಮಾಡ್ತೀವಿ. ಅಂದ್ರೆ ಮಕ್ಕಳು ಓದ್ಬೇಕು ಮತ್ತೆ ಕೆಲಸಗಳನ್ನ ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿದ್ರೆ ಬಹಳ ಅನುಕೂಲ ಅಂತ ನನ್ನ ಒಂದು ಭಾವನೆ. ಕೃಷಿಕ್ ಸರ್ವೋದಯ ಟ್ರಸ್ಟ್ ಮಂಡ್ಯ. ನನ್ನ ಹೆಸರು ಡಾಕ್ಟರ್ ಎಸ್ ಟಿ ರಾಮಚಂದ್ರ, ನಿವೃತ್ತ ಜನರಲ್ ಮ್ಯಾನೇಜರ್, ಕೆನರಾ ಬ್ಯಾಂಕ್.
Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.